ಎಲ್ಲಿದ್ದಮ್ಮ? ಯಾಕೆ ಯಾಕೆ
ಅಲ್ಲಿ ಏನೋ ಕಾಣಿಸ್ತಿದೆ ನೋಡಿ.
ಎಲ್ಲಿ ರೀಸೆಂಟಾಗಿ ಡೆತ್ ಆಗಿರೋದು? ಬೊಂಬೆ ಆಕೃತಿ ಮಾಡಿಬಿಟ್ಟು. ಸ್ನೇಹಿತರೆ ನಮಸ್ಕಾರ, ನಾನೀಗ ಹಳ್ಳಿಗೆ ಬಂದಿದ್ದೀನಿ. ಏನಕ್ಕಪ್ಪ ಅಂತ ಕೇಳ್ತೀರಾ? ವೆರಿ ಸೂನ್ ನೋಡ್ತೀರಾ ನೀವೇ. ಸ್ಮಶಾನದಲ್ಲಿ ಬಾಡೂಟ ಅನ್ನೋ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಈ ಜನ ಏನಿರ್ತಾರೆ, ಈ ಜನ ಬದುಕಿರ್ಬೇಕಾದ್ರೆ ನಮ್ಮ ಜೊತೆಗೆ ನಮ್ಮೊಂದಿಗೆ ಓಡಾಡಿರ್ತಾರೆ, ತಿರುಗಾಡಿರ್ತಾರೆ, ಮಲಗಿರ್ತಾರೆ, ತಿಂದಿರ್ತಾರೆ, ಎಲ್ಲ ಒಂದು ಕಾರ್ಯಕ್ರಮಗಳಲ್ಲೂ ಭಾಗವಹಿಸ್ತಾರೆ. ಸತ್ತಂಥ ಸಂದರ್ಭದಲ್ಲಿ ಯಾಕೆ ನಾವು ಇವ್ರನ್ನ ದೆವ್ವ, ಭೂತ, ಪಿಶಾಚಿ ಈ ಥರ ಒಂದು ವರ್ಡ್ಸ್ನ ಯೂಸ್ ಮಾಡಿ ಅವ್ರಿಗೆ ಭಯ ಪಡುವಂಥ ಒಂದು ಕೆಲಸ ಏನು ಆಗಬೇಕಾಗಿಲ್ಲ. ಸೊ ಈ ಒಂದು ಸಮಯದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ, ಈ ಒಂದು ಸೃಷ್ಟಿಯಲ್ಲಿ ನಕಾರಾತ್ಮಕ ಸಕಾರಾತ್ಮಕ ಅಂತ ಸೃಷ್ಟಿ ಮಾಡಿದ್ರೆ ನಾವುಗಳು, ಅಂದರೆ ಮನುಷ್ಯರು. ಸೊ ಒಂದು ಆಚಾರ ವಿಚಾರ ಅಂತ ಬಂದಾಗ ಸೊ ಎಲ್ಲವನ್ನು ನಂಬೋಣ, ಎಲ್ಲವನ್ನು ಆಚರಿಸೋಣ, ಎಲ್ಲವನ್ನು ಗೌರವಿಸೋಣ. ಆದರೆ ಈ ಒಂದು ನಕಾರಾತ್ಮಕ ಅಂತ ಏನು ಬಿಂಬಿಸಿದ್ದಾರೆ ಈ ಒಂದು ಸ್ಮಶಾನವನ್ನು, ಇದು ಅಕ್ಷರಶಃ ಸುಳ್ಳು. ಇಲ್ಲಿ ಏನೂ ಇರೋದಿಲ್ಲ ಸ್ನೇಹಿತರೆ. ನಮ್ಮೊಂದಿಗೆ ನಮ್ಮ ಜನರು ಮಲಗಿರ್ತಾರೆ ಅಷ್ಟೇ, ಶಾಶ್ವತ ನಿದ್ದೆ, ಚಿರಕಾಲ ನಿದ್ದೆ, ಪ್ರಶಾಂತವಾದ ನಿದ್ದೆನ ಮಾಡ್ತಿರ್ತಾರೆ. Okay Google, what is the time right now?
The time is 11:04 p.m.
ಸ್ನೇಹಿತರೆ ಕಾಣಿಸ್ತಿದ್ಯಾ? ಈಗ 11 ಗಂಟೆ 4 ನಿಮಿಷ ಆಗಿದೆ. ಸೊ ರಾತ್ರಿ 11 ಗಂಟೆ 4 ನಿಮಿಷ ಆಗಿದೆ. ಇನ್ನು ಕೇವಲ 1 ಗಂಟೆ, ಸುಮಾರು ಮಧ್ಯರಾತ್ರಿ 12 ಗಂಟೆ ಸಮಯದಲ್ಲಿ ನಾವು ಪ್ರಿಪೇರ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಸ್ನೇಹಿತರೆ ನೋಡಿ, ಸಮಾಧಿಗಳು ಉದ್ದಕ್ಕೂ ಸಮಾಧಿಗಳೇ, ಎಷ್ಟು ನೋಡಿದ್ರು ಹಿಂದೆ ಮುಂದೆ ಎಲ್ಲ ಸಮಾಧಿಗಳೇ. ಅಂದರೆ ಈಗ ಸ್ಮಶಾನದಲ್ಲಿದ್ದೀವಿ. ಭಯಂಕರ ತುಂಬ ಕತ್ತಲೆ ಆಗಿದೆ. ಇನ್ನು ದೀಪನೂ ಹರಿಲ್ಲ. ಯಾರೋ ರೀಸೆಂಟಾಗಿ ಡೆತ್ ಆಗಿರೋದು. ಬಟ್ ಓಕೆ, ಹಾಲೆಲ್ಲ ಹಾಕಿದ್ದಾರೆ. 3 ದಿನ ಆಗಿರುತ್ತೆ ಅನ್ಕೊತೀನಿ. ಹೊಸ ಸಮಾಧಿ ಸ್ಮಶಾನದಲ್ಲಿದ್ದೀವಿ. ಯಾರೋ ಲೇಡಿ ಸಮಾಧಿ ಇದು, ಜೆಂಟ್ಸು. ಇದು ಎಲ್ಲ ತುಂಬ ಕೆಲವೇ ದಿನಗಳಿಂದ ಡೆತ್ ಆಗಿರ್ತಾರೆ. ಸೊ ಹೂವಿನಾರ್ಗೆಲ್ಲ ಇಲ್ಲೇ ಬಿದ್ದಿದ್ದಾವೆ. ನಾವೀಗ ಆ ಕಡೆ ಹೋಗೋಣ. ಕಾಣಿಸ್ತಿದ್ಯಾ? ಎಲ್ಲ ಹೂವಿನಾರ್ಗಳು ಇನ್ನೂ ಮಾಡಿಲ್ಲ ನೋಡಿ. ಸ್ಮಶಾನದಲ್ಲಿ ಒಂಥರ ವೈಬ್ರೇಷನ್ನು, ಬಟ್ ಅದು ಪಾಸಿಟಿವ್ ನೆಗೆಟಿವ್ ಅಂತ ನಮಗಂತೂ ಐಡೆಂಟಿಫೈ ಮಾಡೋಕ್ಕಾಗ್ತಿಲ್ಲ. ನೋಡಿ ತುಂಬ ಕಾಣಿಸ್ತಿದ್ಯಾ ಸ್ಮಶಾನ? ಸ್ನೇಹಿತರೆ, ಆ ಒಂದು ಸ್ಮಶಾನ ಇತ್ತು. ಈಗ ಪಕ್ಕದಲ್ಲಿರೋ ಇನ್ನೊಂದು ಸ್ಮಶಾನ. ಇಲ್ಲೇನಾಗಿದೆ ಅಂದ್ರೆ ಸ್ಮಶಾನದಲ್ಲೂ ಜಾತಿವಾದಿ. ಅಂದ್ರೆ ಹೆಂಗಂದ್ರೆ ಆ ಕಡೆ ಬೇರೆ ಒಂದು ಜಾತಿಯ ಒಂದು ಸಮಾಧಿಗಳು, ಈ ಕಡೆ ಬಂದ್ರೆ ಈ ಕಡೆ ಬೇರೆ ಜಾತಿಗಳ ಸಮಾಧಿಗಳು. ಈ ಸತ್ತ ಮೇಲೂ ಯಾಕೆ ಜಾತಿ ಅಂತ ಸಾಯ್ಬೇಕು ಅನ್ನೋದು ನಾನು ಹೇಳುವಂತ ನನ್ನ ಒಂದು ಅನಿಸಿಕೆ. ಸೊ ಬದುಕಿದ್ದಾಗಂತೂ ನೆಮ್ಮದಿ ಇರಲ್ಲ, ಜಾತಿ ಜಾತಿ ಅಂತ ಹುಡ್ದಾನಿಂದ ಸಾಯೋ ತನಕ ಸತ್ತಿರ್ತೀವಿ. ಬಟ್ ಸತ್ತ ಮೇಲೂ ಯಾಕೆ? ಈ ಒಂದು ಸ್ಥಳ ಏನಿದೆ ಬನ್ನಿ ತೋರಿಸ್ತೀನಿ. ಬೊಂಬೆ ಆಕೃತಿ ಮಾಡಿದ್ದಾರೆ, ತೋರಿಸ್ತಾ ಇದೀನಿ ನೋಡಿ. ಬೊಂಬೆ ಆಕೃತಿ ಮಾಡಿಬಿಟ್ಟು ಸೊ ಇಲ್ಲಿ ಒಂದು ಹೆಣದ ಒಂದು ತಲೆ ಹತ್ರ ಒಂದು ಚಿಕ್ಕದಾಗಿ ಬೆಂಕಿ ಇಡ್ತಾರಂತೆ. ಅಂದ್ರೆ ತಲೆಗಲ್ಲ, ಸೊ ತಲೆದ ಹಿಂಭಾಗದ ಪ್ರದೇಶದಲ್ಲಿ ಸೊ ಬೆಂಕಿ ಇಟ್ಟು ಆ ಒಂದು ಕರ್ಪೂರ ಆರಿದ ನಂತರ ಇಲ್ಲಿಂದ ಆ ಕಡೆ ಶಿಫ್ಟ್ ಮಾಡಿಕೊಂಡು ಅಲ್ಲಿ ಒಂದು ಸೌದೆ ಮೇಲೆ, ಒಂದು ಕಟ್ಟಿಗೆ ಮೇಲೆ ತುಪ್ಪ, ಎಣ್ಣೆ ಮುಂತಾದ ಒಂದು ಪದಾರ್ಥಗಳಿಂದ ಸುಡುವಂತ ಒಂದು ಕಾರ್ಯಕ್ರಮ ನಡೆಯುತ್ತೆ. ಸ್ನೇಹಿತರೆ, ನಮ್ಮ ಹಿಂದೂ ಧರ್ಮದ ಪ್ರಕಾರ ಹಲವಾರು ಜನರನ್ನ ಹಲವಾರು ರೀತಿಯಾಗಿ ಹಲವಾರು ಆ ಒಂದು ಸಮುದಾಯಕ್ಕೆ ಸಂಬಂಧಪಟ್ಟಂತೆ ಆಚಾರ ವಿಚಾರಗಳನ್ನ ಮುಂದಿಟ್ಕೊಂಡು ಸೊ ಅಂತ್ಯಕ್ರಿಯೆನ ಅಂದ್ರೆ ದಹನ ಕ್ರಿಯೆ ಆಗಿರ್ಬೋದು, ಅಂತ್ಯಕ್ರಿಯೆ ಆಗಿರ್ಬೋದು, ಇವೊಂದು ಮಾಡುವಂತ ಒಂದು ಸನ್ನಿವೇಶ. ಅದಕ್ಕೆ ಬೆಟ್ರೆ ಅಲ್ಲೇನೋ ಇದೆ, ಅಲ್ಲೋಡು ಅಲ್ಲೋಡು ಮೊಲ. ದಹನ ಸಂಸ್ಕಾರ ಮಾಡಲಿಕ್ಕೆ ಬಳಸುವಂಥ ಒಂದು ಸೌದೆ ಆಕ್ಚುಲಿ ಖಾಲಿಯಾಗಿದೆ. ಸೌದೆ ಮತ್ತು ಸೊಪ್ಪನ್ನು ಇಲ್ಲಿ ಹಾಕಿರ್ತಾರೆ. ಸೌದೆ ಮತ್ತು ಸೊಪ್ಪು ಮತ್ತು ತುಪ್ಪ, ಎಣ್ಣೆ, ಹಲವಾರು ರೀತಿಯಾದಂಥ ಒಂದು ಎಣ್ಣೆಗಳನ್ನು ಬಳಸಿ ದಹನ ಸಂಸ್ಕಾರ ನೋಡಿರ್ತೀವಿ ನಾವು ಈಗಾಗಲೇ. ನೋಡಿ, ಈಗಾಗಲೇ ನಿಮ್ಗೆ ಎರಡು ಸ್ಮಶಾನವನ್ನು ತೋರಿಸಿದ್ದೀನಿ. ಇದು ಮೂರನೇ ಸ್ಮಶಾನ. ಅಂದರೆ ಜಾತಿ ಆಧಾರದ ಮೇಲೆ ಒಂದು ಈ ಸ್ಮಶಾನ ಇರ್ತದೆ ನೋಡಿ. ಜಾತಿ ಆಧಾರದ ಮೇಲೆ ಮಾತ್ರ ಈ ಕಡೆ ಸಮಾಧಿಗಳು ಕಟ್ಟಿರ್ತಾರೆ. ಬಟ್ ಇದು ಅದು ಹೇಳ್ಕೊಳ್ಳೋಷ್ಟು ದೊಡ್ಡದಲ್ಲ, ತುಂಬ ಚಿಕ್ಕದಾಗೇ ಇದೆ. ಸೊ ಇದು 2011ರಲ್ಲಿ, 2021 ಯಾರ ಪಾಪ ವಯಸ್ಸು ಹುಡುಗ ತಿರ್ಕೊಂಬಿಟ್ಟಿದ್ದಾನೆ. ವಾಟರ್ ಬಾಟ್ಲಿಗೆಲ್ಲ ಹಾಕಿದ್ದಾರೆ, ಅಲ್ಲೇನೋ ಮಾಡಿದ್ದಾರೆ, ಯಾರೋ ಏನೋ ಬಂತು. ಸ್ನೇಹಿತರೆ ನೋಡಿ, ಒಲೆ ರೆಡಿ. ಎಲ್ಲಿಂದ ಅನ್ಕೊಂಡಿದ್ದೀರಾ? ಸತ್ತಾಗ ಸುಡುವಂತ, ಇಲ್ಲಿ ಸುಡುವಂತ ಜಾಗ ಇದೆ, ನಿಮ್ಗೆ ಆಮೇಲೆ ತೋರಿಸ್ತೀನಿ.